ಕೊರೊನಾ ಸಂದರ್ಭದಲ್ಲಿ ಬಿಜೆಪಿಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಭಾರಿ ಭ್ರಷ್ಟಾಚಾರ ಮಾಡಿದ್ದು, ಹಾಲಿ ಹೈಕೋರ್ಟ್ ನ್ಯಾಯಾಧೀಶರಿಂದ ತನಿಖೆಯಾಗಬೇಕು ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ ಆಗ್ರಹಿಸಿದ್ದಾರೆ.
ನಾನು
ಶಿವಮೊಗ್ಗದ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಶ್ರೀರಾಮುಲು ಮತ್ತು ಸುಧಾಕರ್ ಸಚಿವರಾಗಿದ್ದರು. ಇವರ ಕಾಲದಲ್ಲಿ ಸಾಕಷ್ಟು ಭ್ರಷ್ಟಾಚಾರವಾಗಿದೆ ಎಂದು ಬಿಜೆಪಿ ಪಕ್ಷದವರೇ ಆದ ಬಸನಗೌಡ ಪಾಟೀಲ್ ಯತ್ನಾಳ್ ರವರು ಸುಮಾರು ನಲವತ್ತು ಸಾವಿರ ಕೋಟಿ ಭ್ರಷ್ಟಾಚಾರವಾಗಿದೆ ಎಂದು ನೇರ ಆರೋಪ ಮಾಡಿದ್ದಾರೆ. ಅವರ ಆರೋಪದಲ್ಲಿ ಸತ್ಯವಿದೆ, ಸತ್ಯವನ್ನೇ ಹೇಳಿದ್ದಾರೆ. ಅವರು ಇಂತಹ ಭ್ರಷ್ಟಾಚಾರದ ಪಕ್ಷದಲ್ಲಿ ಇರಬಾರದು ಮತ್ತು ಅವರಿಂದಲೇ ತನಿಖೆಯನ್ನು ಆರಂಭಿಸಿದರೆ ಎಲ್ಲ ಸತ್ಯಗಳು ಹೊರಬರುತ್ತವೆ. ಆರೋಗ್ಯ kit, oxygen cylinder, mask, ventilator, bed, ಔಷಧಿಗಳು, ಮಾತ್ರೆಗಳು, ಸ್ಯಾನಿಟೈಸರ್ ಸೇರಿದಂತೆ ಕೊರೋನಾ ಚಿಕಿತ್ಸೆಯ ಎಲ್ಲ ಪರಿಕರಗಳಿಗೂ ಹದಿನೈದರ ಹತ್ತರಿಂದ ಹದಿನೈದರಷ್ಟು ಹೆಚ್ಚು ಹಣವನ್ನು ಹಾಕಿದೆ. ಒಂದು ಮಾಸ್ಕ್ಗೆ ನಲವತ್ತೈದು ರೂಗಳಿದ್ದರೆ ನಾನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡಲಾಗಿದೆ. ಹಾಗೆಯೇ ವೆಂಟಿಲೇಟರ್ಗೆ ನಾಲ್ಕು ಲಕ್ಷದಿಂದ ಹದಿನೆಂಟು ಲಕ್ಷದವರೆಗೆ ಮಾಡಲಾಗಿದೆ. ಬೆಡ್ಗಳಲ್ಲಿಯೂ ಕೂಡ ಒಂದು ದಿನಕ್ಕೆ ಎಂಟುನೂರು ಇದ್ದರೆ ಇಪ್ಪತ್ತು ಸಾವಿರದವರೆಗೂ ತೋರಿಸಲಾಗಿದೆ. ಹೀಗೆ ಖರೀದಿಯ ಎಲ್ಲ ಹಂತಗಳಲ್ಲೂ ಇಪ್ಪತ್ತರಿಂದ ಮೂವತ್ತರಷ್ಟು ಹೆಚ್ಚು ಬಿಲ್ಲನ್ನು ತೋರಿಸಲಾಗಿದೆ. ಹಾಗೆಯೇ ವ್ಯಾಕ್ಸಿನೇಷನ್ನಲ್ಲಿಯೂ ಕೂಡ ಕೋಟ್ಯಾಂತರ ಹಣ ಭ್ರಷ್ಟಾಚಾರವಾಗಿದೆ. ಒಟ್ಟಾರೆ ಕೋಟಿ ಕೋಟಿ ಹಣ ಕೊರೋನಾ ಸಂದರ್ಭದಲ್ಲಿ ಭ್ರಷ್ಟಾಚಾರವಾಗಿದ್ದು ಸ್ಪಷ್ಟವಾಗಿದೆ. ಅದೆಲ್ಲ ಈಗ ತನಿಖೆಯಾಗಬೇಕು ಎಂದಿದ್ದಾರೆ.
ಅದನ್ನು ಈಗಾಗಲೇ ನಾಲ್ಕನ್ನು ಈಡೇರಿಸಿದ್ದೇವೆ. ಈಗಾಗಲೇ ಇನ್ನೊಂದು ಹನ್ನೆರಡನೇ ತಾರೀಕು ಐದು ಜಿಲ್ಲೆಯಿಂದ ಫಲಾನುಭವಿಗಳು ಬರಬೇಕು, ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿರ್ತಕ್ಕಂಥ ನಮ್ಮ ರಾಜ್ಯದ ಮುಖಂಡರುಗಳು ಮತ್ತು ಕೇಂದ್ರದ ಮುಖಂಡರುಗಳು ದಿನನಿತ್ಯವೂ ಕೂಡ ಕಾಂಗ್ರೆಸ್ ಪಕ್ಷದ ಮೇಲೆ ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾಲ್ಕು ಏನು ಭರವಸೆಗಳನ್ನು ಪೂರೈಸಿದ್ದೇವೆ. ಅದರಲ್ಲಿ ಫಲಾನುಭವಿಗಳ ಸಂಖ್ಯೆಯನ್ನು ಈಗಾಗಲೇ ನಾನು ಕನ್ಸರ್ನ್ನ ಡಿಪಾರ್ಟ್ಮೆಂಟಿಂದ ತರಿಸಿದ್ದೇವೆ. ಇವತ್ತು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸುಮಾರು ಮೂರು ಲಕ್ಷದ ಐವತ್ತೆರಡು ಸಾವಿರದ ಮುನ್ನೂರ ಮೂವತ್ತು ಫ್ರೀ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ ಅದನ್ನು ಕೂಡ ನಾವು ಘೋಷಣೆಯನ್ನು ಮಾಡಿದ್ದು. ಅದರಲ್ಲಿ ಸುಮಾರು ನಮ್ಮ ಜಿಲ್ಲೆಯಿಂದ ಬಂದಿರತಕ್ಕಂಥದ್ದು ನಲವತ್ತೊಂಬತ್ತು ಕೋಟಿ. ಜೊತೆ ಯೋಜನೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನು ನಾಲ್ಕು ಲಕ್ಷದ ಐವತ್ತ್ಮೂರು ಸಾವಿರದ ನಾನ್ನೂರ ಇಪ್ಪತ್ತಾರು ಜನ ಇವತ್ತು ಫಲಾನುಭವಿಗಳಿದ್ದಾರೆ. ನಾಲ್ಕು ಲಕ್ಷದ ಐವತ್ತ್ಮೂರು ಸಾವಿರದ ನಾನ್ನೂರ ಇಪ್ಪತ್ತಾರು ಜನ.